ಇಡೀ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ ಹಾವಳಿ ಭಾಳ ದೊಡ್ಡ ಪ್ರಮಾಣದಾಗ ಬೆಳೀತಾ ಇತ್ತು. ದಿನ ಬೆಳಕು ಕರೆದ್ರೆ ಪೇಪರು ಮತ್ತು TV ಒಳಗೆ ಮೈಕ್ರೋ ಫೈನಾನ್ಸ ಸುದ್ದಿನ. ಅಲ್ಲಿ ಆ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡು, ಇಲ್ಲಿ ಈ ರೈತ ಆತ್ಮಹತ್ಯೆ ಮಾಡ್ಕೊಂಡ. ಕಾರಣ ಏನು ಅಂದ್ರೆ ಮೈಕ್ರೋ ಫೈನಾನ್ಸ್ನ ಸಾಲ ಇತ್ತು, ಒಂದು ಸಾಲದ ಕಿರುಕುಳಿಗೆ ಆತ್ಮಹತ್ಯೆ ಆತು, ಹಿಂಗೆಲ್ಲ ನಡೆದವು. ಸಾಲ ತಗೊಂಡವೆ ಅಂದ್ರೆ ಸಾಲ ತುಂಬಕ್ಕಾಗಿದ್ದು ನಮ್ಮ ಕರ್ತವ್ಯ, ನಾ ಅದ್ರ ಬಗ್ಗೆ ಎರಡು ಮಾತು ಮಾತಾಡಲ್ಲ. ಆದ್ರೆ
Raita Devaru ಮೈಕ್ರೋ ಫೈನಾನ್ಸ ನನಗೆ ಸಂಬಂಧ ಇಲ್ಲ ಅಂತ ಅನ್ಬೋದು ತಾವು. ರೈತನ ಪರಿಸ್ಥಿತಿ ಎಲ್ಲಿಗೆ ಬಂದೈತಿ ಅಂತ ತಿಳಿಬೇಕು ಅಂದ್ರೆ ಸಂಪೂರ್ಣ ವಿಡಿಯೋ ನೋಡಿ.
ನಮ್ಮ ಪರಿಸ್ಥಿತಿ ರೈತನ ಹೆಂಗಾಗೈತಿ ಅಂದ್ರೆ, ನಾವು ಕೃಷಿ ಸಾಲ ಮಾಡ್ತೇವೆ, ಕೃಷಿಗಾಗಿ ಸಾಲ ಮಾಡಿರ್ತೀವಿ, ನಮ್ಮ ಬೆಳೆ ಬಂದ ಮೇಲೆ ನಾವು ಬೆಳೆ ಒಂದು ಸಾಲ ತೀರಿಸ್ಬೇಕು. ಆದ್ರೆ ಏನಾಗ್ತೈತಿ, ಅತಿವೃಷ್ಟಿ, ಬರಗಾಲ ಇವೆಲ್ಲದರ ನಡುವೆ ರೇಟ್ ಬಿದ್ದು ಹೋಗತ್ತೆ, ಎಲ್ಲ ಸರಿ ಬಂದ್ರು. ಹೀಗಾಗಿ ನಾವು ತಗೊಂಡ ಸಾಲ ತುಂಬಕ್ಕಾಗಲ್ಲ. ಯಾವಾಗ ನಾ ಬಾಕಿದಾರ ಆದೆ, ಡ್ಯೂ ಆದೆ, ನಂದು OTS ಮುಖಾಂತರ ಸೆಟ್ಲ್ ಮಾಡ್ಕೊಂತೇನೆ. ಒಮ್ಮೆ OTS ಮುಖಾಂತರ ನಾನು ಸೆಟ್ಲ್ ಮಾಡ್ಕೊಂಡೆ ಅಂದರೆ ಆ ಸಿಬಿಲ್ ಸ್ಕೋರ್ ಅಂತ ಮಾಡ್ಯಾರ, ಅದು ಎಕ್ಕದಮ್ ಡೌನ್ ಆಗತ್ತೆ, ಎಲ್ಲೇ ಮ್ಯಾಲೆ ಇರ್ತತೆ ಡೌನ್ ಆಗಿರ್ತದೆ. ಮುಂದೆ ನಾನು ಯಾವ ಬ್ಯಾಂಕಿಗೆ ಹೋದರೂ ಎಲ್ಲಿ ನನಗೆ ಸಾಲ ಸಿಗಲ್ಲ. ಮತ್ತು ನಾನು ಈ ವರ್ಷ ಬೆಳೆ ಬಿತ್ತಬೇಕು ಮತ್ತು ಬೆಳಿಬೇಕು ಅಂದ್ರೆ ನಂಗೆ ಸಾಲದ ಅವಶ್ಯಕತೆ ಐತಿ. ರೈತನ ಕೃಷಿ ಸಾಲವನ್ನು ಸಿಬಿಲ್ಗಿಟ್ಟಿದ್ದರಿಂದ ನಮಗೆ ಸಾಲ ಸಿಗದಂಗೆ ಮಾಡ್ತಾರೆ. ಸೊ ಮುಂದೆ ನಾನು ಹೆಂಗಪ್ಪ ಜೀವನ ನಂದು, ನನಗೆ ಬಿತ್ತಾಕಿ ಬೀಜಕ್ಕೆ ದುಡ್ಡೇ ಇಲ್ಲ ಅಂದಾಗ ಮನ್ಯಾಗ ನಾನು ಒಬ್ಬನ ಕುಂತಾಗ ನಮ್ಮ ಮನೆಯವರು ನನ್ನ ಮಡದಿ ಕೇಳ್ತಾಳೆ, ಯಾಕ್ರಿ ಯಾಕೆ ಸುಮ್ಮ ಕುಂತೀರಿ ಅಂತೇಳಿ. ಏನಿಲ್ಲ, ಬಿತ್ತಬೇಕಾಗಿತ್ತು, ದುಡ್ಡು ಬೇಕಾಗಿತ್ತು, ಯಾವ ಬ್ಯಾಂಕ್ನಾಗ ಸಿಗವಲ್ದು, ಎಷ್ಟು ಬೇಕು? 1 ಲಕ್ಷ, 50,000, 2 ಲಕ್ಷ, ಇಷ್ಟು ವ್ಯವಹಾರ ಇರ್ತಾವೆ. ನಮ್ಮ ಸಂಘ ಸಾಲ ಕೊಡ್ತಾರೆ ಬಿಡ್ರಿ ಅಂತ ಸಾಲ ತೆಗೆದು ಕೊಡ್ತಾಳ ಹೆಣ್ಮಗಳು. ಆ ಸಾಲ ತಗೊಂಡ್ವಿ, ಅದನ್ನ ಯಾವ್ದಾರ ವ್ಯವಹಾರ ಮಾಡಿದ್ರೆ ತುಂಬೋದು, ಯಾಕಂದ್ರೆ ಅದು ವಾರ ತುಂಬಬೇಕು, ತಿಂಗಳ ತುಂಬಬೇಕು. ನಾ ತಂದು ಭೂಮಿಗೆ ಹಾಕ್ತೇನೆ. ಮತ್ತು ಅದೇ ರೀತಿ ನಂದು ಹೋದ ವರ್ಷ ಬರಗಾಲ ಆಗಿತ್ತು, ಈ ವರ್ಷ ಅತಿವೃಷ್ಟಿ, ಮತ್ತು ನನ್ನ ಬೆಳೆ ಬರಲಿಲ್ಲ, ನಾ ಕಟ್ಟಕ್ಕಾಗಲಿಲ್ಲ. ಆದ್ರೆ ಇವರು ಆ ಸಾಲ ವಸೂಲಿ ಮಾಡೋಕ್ಕಾಗಿನ ಒಂದು ರೂಲ್ ಬೇಕಲ್ಲ, ಅದಿಲ್ಲ, ಅದನ್ನು ಬಿಟ್ಟು ವಸೂಲಿತಿ ಮಾಡ್ತಾರೆ. ದಿನಾ ಸಾಯಂಕಾಲ 6 ಗಂಟೆ ಮೇಲೆ ಬರೋದು, ಬೆಳಗ್ಗೆ 6 ಗಂಟೆ ಒಳಗೆ ಮನೆಗೆ ಬರೋದು, ರೌಡಿಗಳನ್ನು ಬಿಡೋದು, ನಾನು ತಗೊಂಡಿರುವಂಥ ಸಾಲ ವಸೂಲಿ ಮಾಡೋಕೆ, ಇವೆಲ್ಲ ಕಿರುಕುಳದಿಂದ ಆತ್ಮಹತ್ಯೆಗಳು ಹೆಚ್ಚಾಕತ್ತವು. ಮೊದಲ ಕೃಷಿ ಸಾಲವನ್ನು ಸಿಬಿಲ್ನಿಂದ ಹೊರಗಿಡಬೇಕು ಒಂದು. ಎರಡನೇದು, ಕೃಷಿ ಸಾಲಕ್ಕೆ ಜಾಮೀನ್ದಾರ ತಗೋಬಾರ್ದು, ಯಾಕಂದ್ರೆ ನಮ್ಮ ಆಸ್ತಿನ ಅಡ ಇಟ್ಟಿರ್ತೇವೆ, ಆಸ್ತಿ ಅಡದ ಮೇಲೆ ಇವು ಸಾಲ ಕೊಡಬೇಕು. ಇವೆರಡರ ಮಾಡೋದ್ರ ಜೊತೆಗೆ ಮಾನ್ಯ ತಾನೇ ಸರ್ಕಾರ ಇವೆಲ್ಲವನ್ನು ನೋಡಿ ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಮೈಕ್ರೋ ಫೈನಾನ್ಸ್ಗೆ ಒಂದು ಕಡಿವಾಣ ಹಾಕಕ್ಕೆ ಒಂದು ಕಾನೂನು ಪಾಸ್ ಮಾಡಿದ್ರು. ಅದು ರಾಜ್ಯಪಾಲರ ಸಹಿ ಹೋಗಿತ್ತು. ಸಹಿ ಮಾಡಿಬಿಟ್ರೆ ಮುಗಿದೋಗಿತ್ತು. ಅವರು ಮತ್ತೆ ಅದನ್ನು ಮರುಪರಿಶೀಲನೆ ಮಾಡಿ ಹೊಳ್ಳೆ ಹಾಕ್ಯಾರ. ಅದು ನಮ್ಮನ್ನು ದಿಕ್ಕು ತಪ್ಪಿಸಿದೆ. ಅದನ್ನು ನಾವು ಪೂರ್ಣ ಪ್ರಮಾಣದಾಗ ಖಂಡಿಸ್ತೇವೆ. ಯಾಕೆ ಅಲ್ಲ, ಅಂಥ ರೈತರ 60% ಇರುವಂಥ ದೇಶದೊಳಗೆ, ಅದು ಕರೋನಾ ಟೈಮ್ನೊಳಗೆ ರೈತರಿಗೆ ಬೇಡಾದು 3 ಕಾನೂನನ್ನು ಸುಗ್ರೀವಾಜ್ಞೆ ಹೊರಡಿಸಿ ಜಾರಿ ಮಾಡಕ್ಕೆ ಬಂತು ಕೇಂದ್ರ ಸರ್ಕಾರಕ್ಕೆ. ಅವತ್ತು ಯಾವ ಅಡೆತಡೆ ಆಗಲಿಲ್ಲ. ಇವತ್ತ ಇದನ್ನು ಮರುಪರಿಶೀಲನೆ ಮಾಡಿರಿ, ನೀವು ಹಾಕುವ ದಂಡ ಹೆಚ್ಚಾಕತಿ, ರೈತರಿಗೆ ಸಣ್ಣ ರೈತರಿಗೆ ಸಾಲ ಸಿಗದಂಗೆ ಆಕತಿ ಅಂತ ಹೇಳಿ ಏನೋ ಒಂದು ನೆಪ ಕಾರಣ ಹಾಕಿ ವಾಪಸ್ ಕಳ್ಸ್ಯಾರಲ್ಲ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ನಾವು ಇಷ್ಟಕ್ಕೆ ಸುಮ್ ಕುಂದ್ರಲ್ಲ, ಈ ಒಂದು ಆಂದೋಲನ ಮಾಡ್ತಾ ಇದ್ದೇವೆ. ನಮ್ಮೆಲ್ಲ ಮೈಕ್ರೋ ಫೈನಾನ್ಸ್ನ ಹಾವಳಿಗೆ ತುತ್ತಾದಂತಹ ಮಹಿಳೆಯರನ್ನು ಎಚ್ಚರಗೊಳಿಸುವಂಥ ಕೆಲಸ ನಮ್ಮ ಯುವ ಜನತೆ ಮಾಡ್ತೈತಿ. ಪ್ರತಿ ಹಳ್ಳಿಯಾಗೂ ಒಂದೊಂದು ಬೋರ್ಡ್ ಹಾಕ್ತವೆ, ಮೈಕ್ರೋ ಫೈನಾನ್ಸ ವಸೂಲಾತಿಗೆ ಯಾರೂ ನಮ್ಮ ಊರೊಳಗೆ ಬರಬಾಡ್ರಿ ಅಂತೇಳಿ. ನಾವು ರೈತರೆಲ್ಲರೂ ಆ ತಾಯಂದ್ರನ್ನು ಉಳ್ಸಾಕ ನಾವು ಹೋರಾಟವನ್ನು ಕೈಗೆತ್ತಿಕೊಳಕತ್ತೀವಿ. ಸರ್ಕಾರ ಕೂಡಲೇ ಇದನ್ನೇನು ಮಾಡೈತಿ ರಾಜ್ಯಪಾಲರು ಅದನ್ನ ವಾಪಸ್ ತಗೊಂಡು ಅದಕ್ಕೆ ಅಂಕಿತ ಹಾಕಿ ಮೈಕ್ರೋ ಫೈನಾನ್ಸ ಅವರಿಗೆ ಕಡಿವಾಣ ಹಾಕಲಿಲ್ಲ ಅಂದರೆ ನಾವು ಮೈಕ್ರೋ ಫೈನಾನ್ಸ ಮೇಲೆ ದಾಳಿ ಮಾಡುವಂತಹ ಸಮಯ ಬರ್ತದೆ. ನಮ್ಮ ರೈತರು ಕಾನೂನು ಕೈಯಾಗ ತಗೊಳಕ್ಕೆ ಹಚ್ಚಬಾರ್ದು. ಕೂಡಲೇ ಎಚ್ಚೆತ್ತು ಇದಕ್ಕೇನು ಕಾನೂನು ಮಾಡಬೇಕು ಮಾಡಿ ತಾಯಂದಿರನ್ನ ಉಳಿಸೋದ್ರ ಜೊತೆಗೆ ರೈತನ್ನ ಬದುಕುವಂತಹ, ರೈತ ಬದುಕಕ್ಕೆ ಏನು ಬೇಕಲ್ಲ ಅವನ್ನ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೇನೆ ಸರ್ಕಾರಕ್ಕೆ. ಮತ್ತು ಇಷ್ಟಕ್ಕೆ ಕೈ ಬಿಡಲ್ಲ ನಾವು, ಶೀಘ್ರದಲ್ಲೇ ಇನ್ನು 4 ದಿವಸ ನೋಡ್ತೇವೆ, ಮತ್ತು ಕೈಯಾಗ ಹೋರಾಟ ಎತ್ತವೆ. ನಾವು ನಮಗೆ ನ್ಯಾಯ ಸಿಗೋ ಮಟ್ಟನೂ ನಮ್ಮ ಹೋರಾಟ ಮುಂದುವರಿತೈತಿ.